ಅಂತ ಮುಟ್ಟಿಬಿಟ್ಟೆ. ತುಂಬ ಈಸಿ ಟ್ರೆಕ್ ಅಂದರು, ನಿಜವಾಗ್ಲೂ ಅಷ್ಟು ಈಸಿ ಇಲ್ವಲ್ಲ, ಸಿಕ್ಕಾಪಟ್ಟೆ ಹೆದರಿಕೆ. ಹಾ, ಸಿಕ್ಕಾಪಟ್ಟೆ ಹೆದರಿಕೆ ಆಗುತ್ತೆ ಬರ್ಬೇಕಾದ್ರೆ. ಆಳ ಪ್ರಪಾತಗಳು ಬೇಕಾದಷ್ಟಿದೆ. ತುಂಗನಾಥ್ವರೆಗೂ ಬರ್ಬೋದು, ಅಲ್ಲಿಂದ ಚಂದ್ರಶಿಲಾ ಬರೋದು ತುಂಬ ಕಷ್ಟ. ನಮ್ಮ ವಿದ್ಯಾಪೀಠದವ್ರು ಏನಪ್ಪ ಪ್ಯಾಂಟ್ ಗಿಂಟ್ ಎಲ್ಲ ಹಾಕೊಂಡು ಹೋಗ್ಬಿಟ್ಟಿದ್ದಾನೆ ಅಂದ್ಕೊಂಡು. ಮೊದಲನೇ ಟೈಮ್ ಹೋಗಿದ್ದೆ ತುಂಗನಾಥ ದೇವಸ್ಥಾನಕ್ಕೆ. ಅದು ಇಷ್ಟು ಸ್ನೋ ಇರೋ ಟೈಮಲ್ಲಿ ಸ್ನೋ ಸೂಟ್ ಹಾಕೊಂಡು ಹೋಗ್ಬೇಕು, ಚಳಿ ತಡ್ಕೊಳಕ್ಕಾಗಲ್ಲ. ಸಿಕ್ಕಿದ್ದು ಯಾವುದೋ ಅಂಗಡಿಯಲ್ಲಿ ಅವೆಲ್ಲ ತೊಗೊಂಡು ಹೋಗ್ಬಿಟ್ಟಿದ್ದೀನಿ.
ಡೆಲ್ಲಿ ಚಳಿನೇ ತಡೆಯೋಕ್ಕಾಗಲ್ಲ ಅಂತ ನಮ್ಮ ಹುಡುಗರು ಪ್ಯಾಂಟ್ ಹಾಕೊತಾರೆ ವಿದೇಶಿ ವಸ್ತ್ರಗಳನ್ನ. ಇನ್ನು
Yeah, club ਵਿੱਚ ਮੇਰੇ ਕੋਲੋਂ ਲੰਘਦੀ। Throw it back and bubble, bubble up in front of me. Everybody tryna figure out.
ಹೇಗೆ ಹೋಗಬೇಕು ಇತ್ಯಾದಿ ಪೂರ್ತಿ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ್ದೀನಿ ನೋಡಿ.
ಇಡೀ ಪ್ರಪಂಚದಲ್ಲೇ ಅತಿ ಎತ್ತರದಲ್ಲಿರುವಂಥ ಶಿವಮಂದಿರ ತುಂಗನಾಥ ಮಂದಿರದಲ್ಲಿ ಇದ್ದೀನಿ ಈಗ. ಅದ್ಭುತ ಇದೆ. ಸುಖಿ ಬಾಯ್, ಮಿಸ್ you. ನಿಮ್ಗೆ ಆಕ್ಸಿಡೆಂಟ್ ಆಗಿಲ್ಲ ಅಂದ್ರೆ.